ಕುರಾನಿನಲ್ಲಿ ಆರು ಸಾವಿರದ ಇನ್ನೂರಕ್ಕಿಂತಲೂ ಹೆಚ್ಚು ಸೂಕ್ತಗಳಿವೆ. ಆದರೆ ಅದರಲ್ಲಿ ಕೆಲವೊಂದು ಸೂಕ್ತಗಳನ್ನು ಹೆಕ್ಕಿ ಅದರಿಂದ ಸಮಾಜದಲ್ಲಿ ಸಂದೇಶ ಕೊಡುವುದು ಕುರಾನ್ ಮತ್ತು ಇಸ್ಲಾಂ ಸೌಹಾರ್ದ ವಿರೋಧಿಯಾಗಿದೆ ಮತ್ತು ಮಹಿಳಾ ವಿರೋಧಿಯಾಗಿದೆ, ಶಾಂತಿ ವಿರೋಧಿಯಾಗಿದೆ ಎಂದು ಈ ರೀತಿ ಕೆಟ್ಟದಾಗಿ ಇಸ್ಲಾಮನ್ನು ಮತ್ತು ಮುಸ್ಲಿಮರನ್ನು ಮತ್ತು ಕುರಾನನ್ನು ಬಿಂಬಿಸುವುದು ತಪ್ಪು. ಯಾವುದೇ ಸೂಕ್ತಗಳಿರಲಿ, ಆ ಸೂಕ್ತಗಳ ಹಿಂದೆ ಮತ್ತೆ ಮುಂದೆ ಮತ್ತೆ ಆ ಸೂಕ್ತ ಅವತೀರ್ಣವಾದ ಐತಿಹಾಸಿಕ ಸಂದರ್ ಸಂದರ್ಭ ಮತ್ತು ಅದರ ಹಿನ್ನೆಲೆಯನ್ನು ಅರಿತರೆ ಮಾತ್ರ ಆ ಸೂಕ್ತಗಳ ವಿವರ ನಮಗೆ ತಿಳಿಯುತ್ತದೆ. ಕುರಾನ್ ಅಷ್ಟೇ ಅಲ್ಲ, ಯಾವುದೇ ಧರ್ಮದ ಗ್ರಂಥಗಳಾಗಲಿ, ರಾಮಾಯಣ ಆಗಲಿ, ಮಹಾಭಾರತ ಆಗಲಿ, ಅಥವಾ ಯಾವುದೇ ಕಾದಂಬರಿ ಕಥೆಗಳಾಗಲಿ, ಯಾವುದೇ ಲೇಖನಗಳಾಗಲಿ, ಅಥವಾ ಯಾವುದೇ ಕವನಗಳಾಗಲಿ, ಅಪಾರ್ಥಕ್ಕೊಳಗಾಗುವಂತೆ ಕೆಲವು ವಾಕ್ಯಗಳನ್ನು ಎತ್ತಿ ಪ್ರಚೋದನಕಾರಿಯಾಗಿ ಅದನ್ನು ವಿವರಿಸಿದರೆ, ವ್ಯಾಖ್ಯಾನಿಸಿದರೆ ಕೇಳುವವರು ತಪ್ಪು ಕಲ್ಪನೆಗಳಿಗೆ ಒಳಗಾಗುತ್ತಾರೆ.